ಜೋಡು ನನ್ನ ದೀಪ ಬೆಳಗುಡ ಬೋಡು ಗಿಂಕಿನಿ ಲಕ್ಷ ತೊಡರ
ಸತ್ಯನ
ಬೋಡು ಎಂಕಿನಿ ಲಕ್ಷ ತುಡರವು ನಾಡುವೆ ದುಂಬಗ ನಾಡುವೆ ದುಂಬಗ.
ದಾದ ಆಶ್ಚರ್ಯವು ಮದುವೆದ ಮಂಟಪ ಬತ್ತಿನಂಚಿನ ಮಾಲಿನಿ ಬತ್ತು ಪನ್ನಂಚಿನ ಪಾತಿರುಡುಕಿ ನಗ ಎಂಕಿ ಚೋದ್ಯಾಗಿ ದಾದ ಪಂಡ ಕೇರುಡು ಇಡಿಮುಟ್ಟ ಬತ್ತೆಂದಾಂಡ ಆಲ ಬಾಯಿಡ ಬತ್ತಿನಂಚಿನ ಪಾತಿರ ರಡ್ಡು ಅಮರು ಚೋಕುಲು ಅಕಲ ಕೈಟರು ಮಚ್ಚೆ ಉಂಡು ಸತ್ಯದ ಧರ್ಮ ಪಡೆದು ಪುದರು ಆ ಲಮ್ಮಿರು ತಾಂಕೋತುಲ್ಲೇರು ಪಡ್ಡದು ಈತ ಸತ್ಯ ವಿಚಾರ ಪಡ್ಡದು ಹಾಲ್ ಸೈತದೆ ಪೋಯಲತ. ಇಚ್ಚಿ ಇಚ್ಚಿ ಎನ್ನ ಜೋಕ್ಲೆ ನಾಡದು ಪೋಡು, ಎನ್ನ ಜೋಕ್ಲೆ ತೂಡು, ಎನ್ನ ಜೋಕ್ಲೆ ನಾಡದು ಪೋಡು.
ಚಾರಪತೆ ದಾಲೆಪ್ಪ ಇಂಚಿ ಬತ್ತ
ಕನ್ನಡದ ಕಥೆಯನ್ನ
ಇನ್ನ ನಾನಾಂಡಿ.
ಒಂಜಿ ಮಗಳಿತ್ತನು ಈ ಪೇಡ ಸಂಖ್ಯೆ ಹೊಗೆಮಾರಿನ ಕೈಟು ಕಲಿಯಾದ ಕಾಯಲ್ಲಿ ಆಲೇನು ಕಳೆಗೊಂಡೆ ಕಳೆಗೊಂಡೆ ಒಂಜಿ ಗಾಲೆ ಇಚ್ಚಂದೆ ಆದ ಕೊಡು ನನಂಜಿ ಕಡಿ ಯಾರು ಸಾಕದ ಈ ಗಾಯ ತತ್ತಿಯೇ ಅಂದೆ ನನ್ನ ಈ ಕಡೆ ಮಾಡಿ ಈ ಗಾಳೆಲ್ಲ ಈ ಕುಜರು ಐಕ್ ಈರ್ನ ಕೈಟು ಕೊತ್ತೆ ಈ ಗಾಯದ ಜೀವನ ಈರ್ನ ಕೈಟು ಕೊತ್ತೆ
ಬೇಜಾರು ಮಲ್ಪೊಡ್ಚಪ್ಪ. ಏನಪ್ಪ,
ಇರೇನು ಬಿಡ್ದು ಹೋಗುಜ ಇದ್ದಿ ಮಗ ಇದ್ದಿ
ಸಮಾಧಾನ ಮಲ್ತು. ಅನಾಥರಿಗೆ ಆಶ್ರಯ ತಾಣ ಪಂಡ ನಾಡೋಡಿ ಬೋಡು. ಈ ಬಾಲದ ಬಗ್ಗೆ ಒವ್ವೇ ಯೋಚನೆ ಬರ್ಚಿ. ಯಾನು ಪೊರ್ಲುಡು ತಾಂಕೊಂದು ಬರ್ಪೆ. ನಿಕ್ಕು ದಾದ ಸಗಾಯ ಬೋಡಿತ್ತೆಲ್ಲ ಎಂಡಕ್ಕೆ ಯಾನು ಮಲ್ತು ಕೊರು. ಸಮಾಧಾನ
ಕಾಲೆ ದೇವರು ಮಗ ದೇವರು.
ಆವಡ ಬಲ ಬಲ.
ಉರುಗುಲ ತುಡರಾದಿ ಬಾನುಡು.
ಊರುಗುಲ ತುಡರಾದ ಬಾನುಡು ಏರಿ ದೇವೇರಿ ನಿರಿತೆ ಧರ್ಮೇದ ಏರಿ ದೇವೇರಿ ನಿರಿತೆ ಧರ್ಮೇನೆ. ಊರ ದಳಪತಿಯಾದ ಉಲ್ಲರೆ, ಊರ ದಳಪತಿಯಾದ ಉಲ್ಲರೆ ತೇರಿಡೋದು.
ಯಾನೆ
ಊರ ದಳಪತಿಯಾದ ಉಲ್ಲನೆ ತೇರಿದವರು. ಊರುಗುಲ ತುಡರಾದಿ ಬಾನುಡು ಏರಿ ದೇವಿರಿ ನೆನೆದು ಧರ್ಮಿಗೆ.
ಸ್ವಾಮಿ ದೇವರು ಈರ ರಕ್ಷಣೆ ಮಲ್ಪಲೆ ಏಪಲ ಇರ್ನ ನೆನಪಡಿ ಜೀವನ ಕಳೆಡುವಂತೆ ಈ ಧರ್ಮನ ಆಸೆ. ಈ ಕರ್ಮಭೂಮಿನ ಪುಟ್ಟಣಂದ ಪ್ರತಿ ವರಳ ಪುಣ್ಯ ಮಲ್ತುಪ್ಪುಡು ದಾಗಿ ಪಾತರ ಪನಂದುಲ್ಲೆ ಬೀಜಿನ ಗಾಳಿಡು ಶ್ರೀಗಂಧದ ಪರಿಮಳ ಅಮೃತకు ಸಮಾನ ಸುದೆಕಲು ಈ ತುಳುನಾಡಿಡು ಬರುತ್ತೊಂದುಲ್ಲ. ಧರ್ಮ ದೈವಲು ನೆಲಾತಿನಲ ಈ ಕಾರ್ಣಿಕ ದಿಂಜಿನ ಈ ತುಳುನಾಡು ಒಂಜಿ ಪೊರ್ತುಡು ಅರಸುಗೆ ಅನು ತಿಕ್ಕಿಗೆ ತಿಕ್ಕಿನ ಪೊರ್ತುಗು ವಿದ್ಯಾಭ್ಯಾಸನು ಕಲ್ಪಾಯೇರು ಮುಲ್ತ ದಳವಾಯಿ ಪಟ್ಟಣು ಎಂಕು ಒಪ್ಪಿಸದೇರು. ಅಂಡ ದಾದ ಮಲ್ಪುನ ಪಲ್ಲಿಗೆ ಅರಸುಲು ಪಂಡಿನ ಬೇಲೆನು ಮಲ್ತೊಂದಿತ್ತಿನ ಈ ಧರ್ಮೆ. ಅಂಡ ಏಪಲದ ಲೆಕ್ಕನೆ ದೇವಸ್ಥಾನಗೂ ಪೋದು ದೇವರ ಪ್ರಸಾದನು ಕಂತದು ಅರಸಬ್ಬೆಗೂ ಕೊರ್ಪುನ ಎನ್ನ ಬೇಲೆ ಹೊರ್ತು ಕಂತೊಂದು ಬರೊಂದುಂಡು. ಐತುಂಬು ದೇವಸ್ಥಾನಕ್ಕೂ ಪೋದು ಬರೋಡತ್ತೆ ಪೋದು ಬರ್ಪುನ ಅರಸಬ್ಬೆ ದೇವಸ್ಥಾನಕ್ಕೂ ಪೋಯೆ ಅಂದೆ ಇಂದೆ ಪ್ರಸಾದ
ಬಾಲೆ ದೇವಸ್ಥಾನಕ್ಕೆ ಪೋಯಿನ ಮಗ ಪ್ರಸಾದ ಕಂತನ ಮಗ ನಿನ್ನ ಪುದರ್ದಾದ ಬಾಲೆ ನಿನ್ನ
ಎನ್ನ ಪುದಾರು
ಮಹಾರಾಣಿ ರಡ್ಡು ಜೋಕುಲು ಕೈಟ್ ಮಚ್ಚೆ ಉಂಡು, ಒರಿನ ಕೈಟ್ ಸತ್ಯ, ಬೊಕೊಂಜಿ ಕರಿನ ಕೈಟ್ ಧರ್ಮ. ಸತ್ಯ ಧರ್ಮ.
ಅಮ್ಮ, ದೇವಸ್ಥಾನಕ್ಕೆ ಪೋಯನಂಬೆ ಪ್ರಸಾದ ಕಣತನ ಸೇವೆ ಅಂಡತ್ತ ನಡಬಂಬೆ.
ಅಯ್ಯ. ಅಂದರಸಿಯ ಅಂದು ಅಂದು
ಕಾವೇರಿ ಧರ್ಮೆ ಬತ್ತೆ ಪ್ರಸಾದ ಕೊನತ್ತೆ ಪಟ್ಟದಾಂಡತ್ತ ನನದಾದ ಬೆಲೆ ನಿಕ್ಕು ನಡಬುದಾಳೆ.
ಏಪಲದೆಲಕದೆ ದೇವಸ್ಥಾನಕ್ಕೂ ಪೋದು ಪ್ರಸಾದ ಕಂತಿನ ಪೊರ್ತುಡು ಅರಸಬ್ಬೆಗೂ ಕೊನ್ನ ಪೊರ್ತುಗೆನ್ನ ಕೈನ ತುಯ್ಯರು. ಅಣ್ಣ ದಾದ ಮಲ್ಪುನು ಆ ಪೊರ್ತುಗ ಅರಸುಲು ಬತ್ತೇರು. ನಾನು ಪ್ರಸಾದನು ಪತ್ತೊಂದು ಉಲೈಪುವರ ಬಂದರು. ಓಹೋ, ಉದಿತಿನ ನೇಸರ ದೇವರು ಕಂತೊಂದು ಬರ್ಪಿನ ಪೊರ್ತಾಂಡು ಕತ್ತಲದ ಪೊರ್ತು ಒಂತ ವಿಶ್ರಾಂತಿ ಮಲ್ಪುಗ ತುಕ.
ಕತ್ತಲೆದ ಕಡು ಪೊರ್ತು ಪತ್ತು ರಾಣಿ, ಕತ್ತಲೆದ ಕಡು ಪೊರ್ತು ಪತ್ತು ದೈಜಲ ರಾಣಿ, ಜತ್ತು ದಿತ್ತಿನ ಧರ್ಮನಲ್ಪ ಸುತ್ತು ಬತ್ತದ ಕೈತ ಮಚ್ಚೆ ತೂನಗ, ಸುತ್ತು ಬತ್ತದ ಕೈತ ಮಚ್ಚೆ ತೂನಗ, ಬೊಳ್ಳೆ ಗುತ್ತದ ಗುಣಾಜಲ್ಪ. ಗುಟ್ಟುಡು ಗೋಮರ ಪಟ್ಟಣ ವೈರವೈ ಆ
ಅಮ್ಮ, ಚೆಂಡಿಲ್ಲ ಕಂಡಲ್ಲ ಒಟ್ಟುಗ ದಂಟರ ಶುರು ಮಾಡ್ತಾನಂಬೆ.
ಅಯ್ಯ, ತಾಯಿಗಯ್ಯ ಈ ಪಾತೆರ.
ಅಂದಯ, ಯಾನು ಉನ್ಪಿನಂಚಿನ ಬಂಗಾರದ ಬಟ್ಟಲ್ಲಿ ಐಕೆ ಕೈ ಪಾಡ್ಯರ ಈ ದುಂಬಾಯನ.
ಹಾ, ಇಜ್ಜಯ್ಯ ಇಜ್ಜಿ.
ನಿನ್ನ ತಪ್ಪತ್ತುಮ್ಮೆ ನಿನ್ನ ತಪ್ಪು. ಜವನಾಟಿಗದ ಬೆಚ್ಚನೆ ತೆರಿ ಕಡ್ಲೆ ತಿಂದದ ಕೈ ದೆಕ್ಕುನಂಚಿನ ಪೊರ್ತು ನಿನ್ನವು.
ಹಾ ಹ್ಮ್ ಹಾ
ಆಂಡ ಲಲತ ಬಜಾರಿ ಅಂದಯ್ಯ, ನಿನ್ನ ರೂಪನು ತೂದು ಮರಲಾದೆ.
ಅಯ್ಯೋ
ನಿಕ್ಕಿ ಯಾನೇ ನಿನ್ನನ್ನು ಪ್ರೀತಿ ಮಲ್ತೊಂದಿತ್ತೆ, ಪ್ರೀತಿದ ಪೂಜನಿಕ ಕೊರೊಂದಿತ್ತೆ. ಎನ್ನ ಕಾವೇರಿ ಎನ್ನ ಕಾವೇರಿ ಕೊಂಡಿದೆ ಉಡಲು ತಟ್ಟಿದ ಫಲೊಂದಿತ್ತೆ. ಆಂಡ ಏನನ್ನು ಸರಿಯಾದ ತೂಲ ಯಾನ ದಾನೆ ಪರಪ್ಪೇನೆನ್ನೇನ ಎನ್ನಡ ದಾನ ಜವನಾಟಿಗೆ ಸೊರ್ಕು ಜತದ ಬೋಡಾಯ ಅಂಡ ಎನ್ನ ಸುಖ ಯಾವುಜಿ ಪಂಡುದೆ ಈ ಜಕ್ಕ ಜವನೇನೊಟ್ಟಿಗೂ ಮಧ್ಯರಾತ್ರಿ ಸರ್ಕಾರ ದುಂಬಾತಿನಲ್ಲಿ ನೀನನ್ನು ಇಂಚನೆ ಬುಡ್ಪುಜಿ ಪತ್ತನಂಚಿನ ಪಿಸಿರಡು ನೀನನ್ನು ಕೊಚ್ಚುದು ದಕ್ಕುದ್ವೆ ಅಂಡ ಆ ಬೇಲೆ ನೀನು ಮಲ್ಪೆರ ಮನಸ್ಸಿಜ್ಜಿ ಎನ್ನ ಕೈಯಾರ ಎಂಚಿತ್ತಿನ ಬೇಲೆ ನೀನು ಮಲ್ಪುಜಿ ಈ ಮಲ್ತಿನ ಬೇಲೆ ಎಂಚೋ ಗೊತ್ತುಂಡ ಮುಲ್ಪದ ಮಹಾರಾಣಿ ಆದಿ ಒಂಜಿ ಸಾಮಾನ್ಯ ಪೊನ್ನುಲ ಮಲ್ಪೆ ರಾವಂದು ನಂಚಿನ ಹೇಸಿಗೆದ ಬೇಲೆ ನೀ ಮಲ್ತ ನಿಕ್ಕು ನೆತ್ತಿಗೇರ್ ನಂಚಿನ ಕಾಮದ ಪಿತ್ತ ಅವು ತೀರ್ತಿ ಜಪ್ಪೋಡೆ ಅವು ಏನ್ ನಡೀತಾವಡು ಒಂಜಿ ಜನಸಾಮಾನ್ಯ ವ್ಯಕ್ತಿ ನಡೀತಾವಡು ಎನ್ನ ನಿಷ್ಠಾವಂತೆ ಚಾಕ್ರಿದಯೊಲ್ಲೆ ಬಾಲಯ ಸತ್ಯ ಬಾಮಗ.
ಅರಸರೇ, ತುಂಬತ್ತ ಪಾದಕ ಅಡ್ಡ ಬೂರುವಂದೆ ಪಗೆಲೆಗೆ ಸೂರ್ಯ ಇತ್ತಿಲಕ್ಕ ಈ ಊರನ್ನು ಕಾತೊಂದು ಇತ್ತಿನಕ್ಲಿ ಇರ್ನ ಲೆಪ್ಪು ಏಪ ಆಪಣೊಂದು ಕಾತೊಂದು ಇತ್ತಿನ ಈ ಸತ್ಯ ಒರೊರು ದೊರೆ ಚಾವಡಿಗೆ ಪ್ರವೇಶ ಮಲ್ಪೇನೆ.
ದೇವರೆಡ್ಡ ಮಲ್ಪಡ ಮಗ. ಆ ಆಹಾ
ಈ ಚಾವಡಿದ ಅವಸ್ಥೆನ ತೂನಗ ಆಶ್ಚರ್ಯ ಒಂದುಂಡೆ ಎಂಕ್.
ಆ ಆ
ಒಂಜಿ ಕಡೆಗೆ ಧರ್ಮಗು ಧರ್ಮರಾಯಲಕ್ಕ ದಳಪತಿ ಆಯನಂಚಿನ ಧರ್ಮೆ ತರ ಕಂತಬಾರ್ದು ಕಣ್ಣ ನೀರಿದ ಕೋಡಿನೇ ಜಪಡ ಒಂದುಲ್ಲೆ.
ಆಹಾ
ಬೊಕ್ಕೊಂಜಿ ಕಡೆಗೆ ತೂಯನ್ನಾಂಡ ಈ ಊರುದ ಅರಸಬ್ಬೆ ಎನ್ನ ಮೋಕೆದ ಅಪ್ಪೆ ತರ ಕಂತ ಬಾರ್ದು ಕಣ್ಣೀರ್ದ ಕೋಡಿನೇ ಜಪಡ ಒಂದುಲ್ಲೆ. ಇರನ್ನು ತೂದಾನಗ ಕಾಂಡೆಲ್ಲ ಪುಲ್ಯ ಕಾಂಡೆ ಉದಿಪುಣಂಚಿನ ಸೂರ್ಯ ಎಂಚ ಕೆಂಪಾದು ತೋಜುವೆನಾ ಇನ್ನ ಮೋನೆ ಅಂಚಲ ತೋಜೊಂದುಂಡು.
ತಾನೇ ಆ
ಕೋಪಡು ಏರನೋ ಕೆರಡು ಪಂಪಿನ ಉದ್ದೇಶಡು ತೂವೊಂದುಲ್ಲಾರು.
ಆ ಆ ಆ
ಇನ್ನ ಈ ಕೋಪಕ್ಕೆ ಕಾರಣದಾನೆ, ಈ ಅವಸ್ಥೆಗೆ ಕಾರಣನೇ ಎನ್ನನ್ನು ಲೆತ್ತಿನಿದಾಯ ಸ್ವಾಮಿ.
ಅವಳೇ ಸತ್ಯ ಪ್ರೀತಿದ ಲೆಪ್ಪುಗು ಓ ಪಂಡದ ಹೋಕೊಂದು ಬಾರೊಂದು ಬತ್ತನ ಮಗ ಮನಸ್ಸು ದಿಂಜಿದೆ ಬತ್ತಂಡಿ ಓ ಅಲ್ಲ ಅವಲು ಅಲ್ಲ ನೆಂಚೆ ಒಂದಿತ್ತು ನೀಡೆ ಮುಟ್ಟೈ ಅರಸಬ್ಬೆ ಸೈತಲ ಮೇಲನ್ನ ಪಾಲಿಗೆ ದಯಗಿ ಪಾತೆರನ ಪನೊಂದುಲ್ಲೆ.
ಓ ಅಂದು ಆ ಅರಸಬ್ಬೆ ಎನ್ನಪ್ಪೆ
ದಾಯೆ?
ಇರುವೆರ್ಲ ಘೋಷಿತ ಅಪರಾಧಿ ಸ್ಥಾನಡುಲ್ಲೇರಿ.
ಹ್ಮ್.
ರಾಜ ಭರತೃಹರಿ ಪನ್ಪುನ ಪುಣ್ಯಾತ್ಮೆ ಒಂಜಿ ಪೊರ್ಲುದ ತಿರ್ಲದ ಪಾತೆರನ ಪಣದಿತ್ತೆಗೆ.
ಆ. ಆ.
ಪತ್ನಿ ಬಳಿಯಲ್ಲಿ ಮಲಗಿಹಳೆಂದು ಗಾಢ ನಿದ್ರೆ ಹೋಗದಿರಲು ಮನುಜ, ತಸ್ಮೈ ಜಾಗ್ರತೋ ಜಾಗ್ರತ ಪಂಡದು.
ಆ. ಹ್ಮ್.
ಈ ಪಾತೆರ ಎನ್ನ ಜೀವನಡು ಸತ್ಯಾದ ಬಾವು ಪಂಡದು. ಯಾನು ಎನ್ನಿ ಜಿಂಬೆ ಸತ್ಯ ತಾಯ ಗೊತ್ತುಂಡ?
ದಾಯೆ?
ತನ್ನ ಮಗನ ಪ್ರಾಯದ ಬಾಲನೊಟ್ಟಿಗೂ ಸೊರ್ಕೆರ ಪಿದಾರ್ದ ನಂಚಿನ ರಕ್ಕಸಿ ಮಾಲಾದುಲ್ಲಾಲು ತಡಮಲ್ ಪೆರಬಲ್ಲಿ ಮತ್ತೊಂದು ಕತ್ತಿ ದುಂಬು ಪಿರ ತೂರ್ಚಿ ಕಾಡ ತಾದಿಗಿಲೆ ತಂದು ಪೋಲ ಜನಮಾಂದೆಲ್ಲ ದಾಂತಿ ನಂಚಿನ ಜಾಗೆನ ತೂದು ಅಲ್ಲ ಮೋನೆದ ರಡ್ಡೆ ಕಣ್ಣನೆ ಗೊತ್ತುದಲೆ ಬೊಂಬೆ ಗುತ್ತುದಲೆ.
ಗೆಲುವಲ್ಲಾಯ್ ಬಡವು ಜ್ಞಾನಿನಿ ಮಾನವಂತರ ಬೈದಿ ಕೇನುಲೇ ಬೇನೆ ಬಾರುನ ಬೇಲೆ ಕೊರಡೆಗೆ ಬೇನೆ ಬಾರುನ ಬೇಲೆ ಕೊರಡೆ ದೀನೆ ಮುನಿ
ಏರು ಏರು ಮುನಿಯಂಬೆ.
ಬೆನೆ ಬಾರುನ ಬೇಲೆ ಕೊರಡೆ ದೀನೆ ಮುನಿ ಗೆಳು ಬಗೆದ ಪಡವು ಜ್ಞಾನಿ ಮನವಂತರ ಬೈದು ಕೇನುಲೆ ಬೇರೆ ಬಾರುನ ಬೇರೆ ಕುರಡಿ ದೀನೆ ಮುನಿವೆ ಅರಸುಲೆ ಅರಸುಲೆ ಆ.
ಇಡೆ ಮುಟ್ಟ ವೈದ್ಯರಯ್ಯ. ಅರಸುಲೆ, ಅರಸುಲೆ, ಇರ್ನ ಬಾಯಿ ಇಂಚಿನ ಪಾತೆರ ಬರ್ರೆ ಬಲ್ಲಿ ಅರಸುಲೆ, ಅರಸುಲೆ.
ಸತ್ಯ. ಹ್ಮ್. ಆ.
ಈ ಚಾವಡಿಗೆ ಲೆಪ್ಪನಗ ಬಲ್ತೋಂದು ಬತ್ತಿನೇ ಯಾನ್.
ಆ. ಹ್ಮ್.
ದಾಯೆ ಪಂಡೆ, ಈ ದಾದಾಂಡ ಬೇಲೆ ಕೊಡುವರು, ಆ ಬೇಲೆಡು ಯಾನ್ ತೃಪ್ತಿ ಪಡೆಪೆನ, ಅತಿ ಆ ಬೇಲೆ ಮಲ್ತದು ಇಲ್ಲಿಗೆ ತೃಪ್ತಿ ಕೊರ್ಪೆನ, ಇನ್ನ ಮನಸ್ಸಿಡು ಎಡ್ಡೆ ಜಾಗೆಡು ಉಂತುವೆನ ಪನ್ಪಿನ ಆಸೆಡು ಬಲ್ತೋಂದು ಬತ್ತೆ.
ಆ. ಆ. ಹ್ಮ್. ಆ. ಹ್ಮ್. ಆಹಾ. ಹ್ಮ್. ಆ. ಆ.
ತುಲೆ, ಈ ಪಂಡಿನಂಚಿನ ಚಾಕಿರಿದ ಬೇಲೆನ ಮಾತ ಮಲ್ತೋಂದು ಇತ್ತಿನೈ ಇರ್ನ ಒಂಜೇ ಒಂಜಿ ಲೆಪ್ಪುಗು ಬಲ್ತೋಂದು ಬತ್ತೆತ್ತ.
ನಾನೇ. ಹ್ಮ್. ಆ.
ಐಕ್ ಬೋಡಾದ್ ಪನೊಂದುಲ್ಲ ಅರಸುಲೆ, ಇಂಚಿನ ಕಟ್ಟುವಾಯಿನ ಪಾತೆರನು ಪನಡೆ ಅರಸುಲೆ.
ಆ. ಎಂಚಂದಿ? ಆ. ಆ.
ರಾಜ ಮಾತೆ ಯಾರು ಎಂಕ್ ಅಪ್ಪೆ ಇಜ್ಜನಿನ ಪೊರ್ತುಗು ಅಪ್ಪೆನ ಸ್ಥಾನಮಾನನ್ನು ಕೊಡ್ತಿನಾರ ಆ ಅಪ್ಪೆ ಅಂದ್.
ಆ. ಆ. ಹ್ಮ್. ಅಲ್ಲ. ಆ.
ಈ ಎಂಕ್ ಮಾತ್ರ ಅತ್ತು, ಈ ಲೋಕಗು ಈ ಊರಿಗೆ ರಾಜಮಾತೆ ಅದು ಇತ್ತಿನಾರು.
ಹ್ಮ್. ಆ. ಆ. ಆ.
ಅಂಚಿನ ಅಪ್ಪೆ ತಪ್ಪು ಮಲ್ಪನ ಖಂಡಿತವಾದ ಸರಿಯತ್ತು.
ಹ್ಮ್. ಆ.
ಅಪ್ಪೆ, ಅಪ್ಪೆನ ತಲೆನ ಕಡ್ಪನಂಚಿನ ಪಾತೆರನ ಪನಡೆ.
ಆ. ಆಪುಜಿ ಆಪುಜಿ.
ಈ ಪಾತೆರನ ಪಂಡದು ಎನ್ನ ಆ ಬೇಲೆಗೆ ನೂಕಡೆ ಅರಸುಲೆ.
ಆ. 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 ಆ.
ಕೈ ಮುಗಿತು ಪನೊಂದುಲ್ಲೆ, ಈ ಒಂಜಿ ಬೇಲೆನು ಬುಡ್ದು ದಾದಾನ ಬೇತೆ ಬೇಲೆ ಕೊರ್ಲೆ ಅರಸುಲೆ.
ಎಂಚಂದಿ? ನಿನ್ನ ತಾಪುಜಿ, ನಿನ್ನ ತಾಪುಜಿ.
ಖಂಡಿತ.
ಪುರಬೇಲಿಗಂದು ಬೈದ ಆ.
ಈ ಐದಮ್ಮ.
ಈ ಮಲ್ಲ ಬೃಹಸ್ಪತಿನ ಪುಳ್ಳಿದ ಲೆಕ್ಕಾಚಾರ ಮಾಡ್ಯ ಎಂಕ್ ನೀತಿದ ಮಾತೇರನ್ನು ಫಲೊಂದುಲ್ಲ. ಇತ್ತೆ ಗೊತ್ತಾಣಂಬೆ ತಿರಿದುಂಬಾತನಿಗೆ ಪಲ್ಲಕ್ಕಿ ಏರುವ ಆಸೆ ಯಾಕೆ ಎಂದು ಬಂದಿರಿ. ನಿಕ್ಕಲಂಚಿನ ನಟ್ಟು ಪರದೇಶಿನಲ್ಲಿ ಕೊನತ್ತು ನಿಕ್ಲೆಗೆ ಸ್ಥಾನಮಾನ ಕೊರಿಯೆ. ಅವ್ವೇ ಯಾನ ಮಲ್ತಿನ ಮಲ್ಲ ತಪ್ಪು. ಈ ವರಿ ಪಂಡಿ ಬೇಲೆಗ ಬಂದಿನಿ, ಇಂಬಿ ವರಿ ಉಂಡಿಲ್ಲೆಗೆ ರಡ್ಡೆ ಬಗೆ ಪುಣೆ ದಾಳಂಬೆ ಮೋನೆ ತುಪ್ಪ ದಾಳೆ ತುಪ್ಪ.
ಅಯ್ಯ, ಎನ್ನೊಂಜಿ ಪಾತೆರ ಕೇಳುವಾರ?
ನಿರ್ಮಲ ಮನಸ್ಸಿನ ಅಪ್ಪಿರು ದೇವತೆ ಧರ್ಮನ ಪಾತ್ರ ನಂಬುಲೆಯೇ, ಧರ್ಮನ ಪಾತ್ರ ನಂಬುಲೇ, ಧರ್ಮನ ಪಾತ್ರ ನಂಬುಲೆಯೇ. ಬೆಮ್ಮೆನು ಬುಡಿ ಬುಡಿ ಮರ್ಮನು ತೆರಿಲೇ, ಬೆಮ್ಮೇನು ಬುಡಿ ಬುಡಿ ಮರ್ಮನು ತೆರಿಲೇ. ಕರ್ಮೋನು ದೇವರು ಮೆಚ್ಚಯರು, ಕರ್ಮೋನು ದೇವರು ಮೆಚ್ಚಯರು, ಕರ್ಮೋನು ದೇವರು ಮೆಚ್ಚಯರು. ನಿರ್ಮಲ ಮನಸ್ಸುದ ಅಪ್ಪಿರು ದೇವರು ಧರ್ಮನ ಪಾತ್ರ ನಂಬುಲೆಯೇ, ಧರ್ಮನ ಪಾತ್ರ ನಂಬುಲೆಯೇ, ಧರ್ಮನ ಪಾತ್ರ ನಂಬುಲೆಯೇ. ಆಗ
ಬುದ್ಧಿ, ಅಪರಾಧಿ ಸಾನುಡಿತ್ತಿನೇ ಯಾನು.
ಆ
ಎಂಕ್ ರಟ್ಟು ಪಾತೆರ ಅವಕಾಶ ಉಂಡತ್ತೆ?
ಆ ರಟ್ಟೆ ರಟ್ಟೆ ನೆನಪುದಿವನು.
ಬುದ್ಧಿ, ಇಡೀ ಬನ್ನಗ ಅಪ್ಪೆನ ಮೋಕೆನ ತೆರಿಯಂದಿನ ಬಾಲೆಯಾನು.
ಆ ಹ್ಮ್
ಪಾಡರ ತುತ್ತೈದ ತೆನಸುನ ಕೊರ್ದು ಈತ ಮಲ್ಲ ಮುಟ್ಟ ಸಾಕಿದಿನ ದೇವರೇ ನಿಕ್ಕಲು ರಡ್ಡು ಜನ.
ಹ್ಮ್ ಆ
ಎಂಕ್ ಅಪ್ಪೆ ಇಚ್ಚಿನಲ ಎನ್ನ ಅಪ್ಪೆ ಲಕಂದು ಎನ್ನಿದಿನ ರಸಪ್ಪೆನಿ ಯಾನು.
ಹ್ಮ್ ಆ
ಈ ನಿಕಾನಗ ತಿಂದಿನ ಇಲ್ಲಡೆ ಕಣ್ಣು ಪಾಡ್ನ ಈ ಧರ್ಮನೆ ಇಚ್ಚಯ್ಯ ಇಜ್ಜಿ.
ಆ ಹ್ಮ್ ಆಹಾ ಆ
ಈರು ಪಂಡಿನ ಪಾತ್ರೆ ಹೆಚ್ಚ ಅರಸಪ್ಪೆನ ಕೊನದು ತರನ ಕಡುಪುಲೆಂದು.
ಹ್ಮ್ ಹ್ಮ್ ಆ ಆ
ಬುದ್ಧಿ, ಮೂಲಿ ಯಾನಿರಗು ಬುದ್ಧಿ ಪನ್ಪುನೆ ಯಾನತ್ತು.
ಆತಿ ನೆನಪುಂಡತ್ತನಿಕ್.
ಇರೆಗು ಸತ್ಯವು ಸುಳ್ಳವು ಒಂದು ತೆರೆದಿತ್ತಿನಾರು ಇರು. ಲೋಕಗೆ ನ್ಯಾಯ ಕೊರ್ಪುನ ದೇವತೆ ಮಂಡಲ ತಪ್ಪಾವಂತು.
ಧರ್ಮಾಧಿಕಾರಿ ನಾಡೋಡಿ ಬೂಡುದ.
ಅತ್ತೆ. ಎಂಕುಲು ಎಂಚ?
ಎಂಚ?
ಈರು ತೊಜ್ಪೈನ ಬೇಲೆನು ಮಲ್ಪುನ ಚಾಕಿರ್ದಕ್ಕಲೆ ಎಂಕುಲು. ಅಯ್ಯ.
ದಾನೆ?
ಈರು ಪಂಡಿನ ಪಾತೆರನು ಪಿರದೆಪ್ಪೊಡಯ್ಯ, ಪಿರದೆಪ್ಪೊಡು.
ಯಾನು ಬಿರದೆಪ್ಪೋಡು, ಯಾನು ಬಿರದೆಪ್ಪೋಡು.
ಅಂದ. ಬುದ್ಧಿ.
ಯಾವ ನಿನ್ನ ಧರ್ಮೋಪದೇಶ ಅಂದಯ? ತಪ್ಪು ಮಲ್ತಿನ ಏಪಲ ಯಾನು ತಪ್ಪು ಮಲ್ತದೆ ಪಂಡುದಿ ತಿಗಲೆ ಬೊಟ್ಟುದು ಏಪಲ ಒತ್ತೊಂಜಿ ನಿನ್ನನ್ನು ಇಡೆ ಮುಟ್ಟ ಪಾತೆರ್ರೆ ಬುಡಿಯತ್ತ ಅವು ಯಾನು ಮಲ್ತಿನ ಮಲ್ಲ ತಪ್ಪು.
ಚೆಲ್ಲ.
ಇತ್ತೆ ಯಾನು ಕೊರ್ಪಿನ ಶಿಕ್ಷೆಗೆ ತಯಾರಾದಂತಲ್ಲ. ಉದಿತಿ ನೇಸರ ದೇವರು ಕಂತು ದುಂಬು ಈ ನಾಡೋಡಿ ಬೂಡದ ನುಪ್ಪು ನೀರಿದ ಋಣಲಿಕ್ಕೆ ಸಂದಾಯ್ತ ಅವು ಆದ ಮುಗಿದ ಫೋಡು ಅರೆ ಕ್ಷಣ ಮೂಲುಂತೆರ ಬಲ್ಲಿ ಗಡಿ ಪಾರಲಿಕ್ಕೆ ನಡಪು ನಡಪು ನಡಪು.
ಆ.
ಸತ್ಯ, ನಿನ್ನನ್ನು ಯಾನು ತೆರೆಯೊಂದಿನ ರೀತಿ ಎಂಚ ಗೊತ್ತುಂಡ? ಎನ್ನ ಬಾಲೆ ಸತ್ಯ, ಎನ್ನೊಂಜಿ ಕಷ್ಟ ಕಾಲೋಗ ಇಚಿನ ಮರ್ಯಾದೆ ಮರಿಪೇರ ಈ ಒಂಜಿ ಬಾಲೆ ಎಂಕು ಬೋಡು ಬಂಡದೆ ಸರಿಯಾಯಿನ ಬಿಲೆನೆ ಕೊರಿಯಂಬೆ. ಒಂಜಿ ಯಜಮಾನ್ಯನ ವಯಸ್ಸನ್ನಂಚಿನ ಒಂಜಿ ಇಲ್ಲದಲ್ಲ ಊರ್ದಲ್ಲ ಯಜಮಾನಿ ಒಂಜಿ ಪ್ರಾಣಿನ ಸಾಂಪೆ ದಯ ಗೊತ್ತುಂಡ? ಆಯನ ರಕ್ಷಣೆಗೆ ಮಾತ್ರ ಅತ್ತೆ ಐಕೊಂಜಿ ನಿಯತ್ತು ಪಂಪಿನ ಉಂಡು. ನಿಯತ್ತಿಗೆ ಉಮಲ್ದು ಉದರ್ಮೆ ಪಂಡು ನಾಡ ಆ ಪ್ರಾಣಿ ಆದಿಪ್ಪು. ಆ ಯಜಮಾನಿ ಒಂತೆ ಸಮಯ ಐನು ಬುಡ್ದು ಒಲಾಲ ತಿರುಗಾಟಗೆ ಬೋದಿಪ್ಪಿ ಕೂಡ ಒಂತೆ ಸಮಯ ಕರಿದಯ ಬಣ್ಣಗ ಆ ಪ್ರಾಣಿ ಆಯಂತುದು ಅಂಚಿ ತಡೆ ತಿರ್ಗಾವಜಿ ಆಯನ ಕೈತಡೆ ಬತ್ತದು ಸುತ್ತು ಬರ್ಪುಂಡು ಅದನಾ ಮುಖ ಭಾಷೆ ಪ್ರಕಟಿಸಾವುಂಡು ಗೌರವ ಕೊರ್ಪುಂಡು ಐಕಂಬೆ ಪನ್ಪುಂಡು ನಿಯತ್ತೆ ಪಂಡುದೆ. ಎನ್ನ ಜೀವನೋಡು ಸತ್ಯ ಎಂಚಾದು ಪೋಯೆ ಗೊತ್ತುಂಡು? ನಿಯತ್ತೆ ದಾಂತಿನ ನಾಯಿ ನಾಯಿ.